ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದಿದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಯಾರಾದರೂ ಇವತ್ತು ನೋಡ್ತಾ ಇದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೇರವಾಗಿ ರೈತರಿಂದ ಸಿಗುವ ಗಾಡಿಗಳು ಇಲ್ಲಿ ಕೂಡ ಸಿಗುತ್ತವೆ. ಹಾಗೆ ನೇರವಾಗಿ ನೀವು ರೈತರಿಗೆ ಮಾರಾಟ ಮಾಡ್ಬೋದು. ಹಿಂಗಿದೆ, ಇದರಿಂದ ಹೆಚ್ಚಿನ ಲಾಭ ಕೂಡ ನಿಮಗೆ ದೊರೆಯುತ್ತೆ ಅಂತ ಹೇಳ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ 2021 ಮಾಡಲು ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಮನೆಯಲ್ಲಿ ಏನೋ ಒಂದು ಯಾರು ದುಡಿಸೋರು ಇಲ್ಲ ಸಂಬಂಧ ಈ ಗಾಡಿ ಕೊಡ್ತಾ ಇದ್ದಾರೆ. ಆಫರ್ ಬೆಲೆಯಲ್ಲಿ, ತುಂಬ ಆಫರ್ ಬೆಲೆಯೇ ಇದೆ, ಡಿಸ್ಕೌಂಟ್ ಬೆಲೆಯೇ ಇದೆ ಅಂತಲೇ ಹೇಳ್ಬೋದು. ನನ್ನ ಅಂದಾಜು ಪ್ರಕಾರ ಕಡಿಮೆ ಬೆಲೆಯಲ್ಲಿ ಗಾಡಿ ಸಿಗ್ತಾ ಇದೆ. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಹೇಳಿದ್ದಾರೆ, ಕೇಳಿಸ್ಕೊಂಡು ಒಂದ್ಸಲ.
ಪವರ್ ಟಿಲ್ಲರ್ ಬಿಟ್ಟು ಸರ್, ಮಾಡಲ್ ಯಾವ್ದು ಇದೆ?
2021 ಸರ.
2021ರ ಮಾಡಲ್ ಅನ್ರಿ. ನೀವು ಫಸ್ಟ್ ಓನರ್ ಏನು ರೀ ಅದಕ್ಕೆ?
ಹಾಂ, ಫಸ್ಟ್ ಓನರ್. ಹಾಂ ಸರ.
ಓಕೆ ಓಕೆ ಸರ್. ಹೊಳ್ಳಿ ಎಷ್ಟು HP ಬರುತ್ತೆ ಸರ್ ಇದು?
ಸರ್, 13 HP ಬರುತ್ತೆ ರೀ ಅದು.
13 HP ಬರುತ್ತೆ. ಹೊಳ್ಳಿ ಇದ್ರೆ ಯಾವ್ದು sir?
VST 130 DI ಬರುತ್ತೆ ಸರ. VST 130 DI ರೀ, 13 HP ಬರುತ್ತೆ ರೀ VST ರೀ.
Okay okay sir, okay sir.
ಹಾಂ.
ಹೊಳ್ಳಿ ಸರ್, ಇದಕ್ಕೆ ನೀವು ಮೋಡಿಫೈ ಮಾಡಿಸ್ದಂಗೆ ಐತಲ್ಲ ರೀ ಈಗ ಕುಂದ್ರುಗು ಚೇರ್?
ಇಲ್ಲ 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 ರೀ, ಇಲ್ಲ ರೀ, ಹಿಂದೆ ಮಾಡ್ಸಿದ್ದೇನೆ ರೀ ಅದು.
ನೀವೇ ಮಾಡ್ಸಿರಲ್ಲ ರೀ?
ಕುಂದ್ರೋದು ಅಲ್ಲ ರೀ. ಹಾಂ ರೀ, ಅದು ಕೌಜಲಗಿ ಯಾವ ಮಾಡ್ಸಿದ್ದು ರೀ ಹಿಂದೆ ಕುಂದ್ರೋದು ಸೀಟಿಂದು ರೀ.
ಹಾಂ ಹಾಂ ಸರ್, ಹಾಂ ಸರ್.
ನಾವು ಸಪ್ರೇಟ್ ಮಾಡ್ಸಿದ್ದೇವೆ ರೀ ಅದನ್ನ.
ಓಕೆ ಓಕೆ ಸರ್. ಹೊಳ್ಳಿ
ಕುಂದ್ರೋದು ಆತು, ಅದು ಬಾಕ್ಸ್ ಪಾನ್ ಆಯ್ತಲ್ಲ ರೀ.
ಹಾಂ ಹಾಂ ಸರ್.
ಅದೆಲ್ಲ ನಾವು ಸಪ್ರೇಟ್ ಮಾಡ್ಸಿದ್ದೇವೆ ರೀ ಅದು.
ಓಕೆ ಓಕೆ ಸರ್. ಅದಕ್ಕೂ ಕೂಡ ಹೆಚ್ಚಿಗೆ ಖರ್ಚು ಮಾಡಿರಿ, ಅದನ್ನು ಮೋಡಿಫೈ ಮಾಡಿರಿ.
ಹಾಂ, ಮಾಡೀವಿ ರೀ, ಅದಕ್ಕೂ ಜಾಸ್ತಿ ಮಾಡೀವಿ ರೀ.
ಓಕೆ ಸರ್.
ಎಲ್ಲ ಹಿಂದ್ಗಡೆ.
ಸೌಂಡ್ ಸಿಸ್ಟಮ್ ಏನಾರ ಐತೇನು ರೀ ಗಾಡಿಗೆ?
ಏನಿಲ್ಲ ರೀ, ಏನಿಲ್ಲ ರೀ, ಆ ಥರ ಏನು ಕುಣ್ಸಿಲ್ಲ ನಾವು.
ಓಕೆ ಓಕೆ.
ಸುಮ್ಮ ಹೊಲಕ್ಕೆ ತೊಡ್ಕೊಳಕ್ಕೆ ತಂದಿದ್ದೀವಿ ರೀ.
ಗಾಡಿ ಇಂಜಿನ್ ಚಲೋ ಐತಲ್ಲ ರೀ?
ಇಂಜಿನ್ ಚಲೋ ಐತೆ ರೀ.
ಓಕೆ.
ನಂಬರ್ ಐತೆ, ಒನ್ ನಂಬರ್ ಐತೆ ರೀ, ಅದೇನು ಹಂಗಿಲ್ಲ ರೀ.
ಹಾಂ ಹಾಂ ಸರ್.
ಸುಮ್ಮ ಮನ್ಯಾಗ ಒಬ್ಬರು ನೌಕ್ರಿ ಅದು ನೋಡ್ಯಾರ, ನೌಕ್ರಿ ಹೋದ್ರಂತ ಈಗ ಸುಮ್ಮ ನೋಡ್ಯಾರ ಅಲ್ಕ ಬಿಟ್ಟಿದ್ದು ಸರ್ ಅಷ್ಟೇ.
ಹಾಂ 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 ಹಾಂ, ಕರೆಕ್ಟ್ ಕರೆಕ್ಟ್ ಸರ್.
ಅಂದ್ರೆ ರಿಲೇಷನ್ ಬರ್ತೇವೆ, ಆರ್ಮಿ ಆತು ಸರ ಹುಡ್ಗಂದು ರೀ.
ಹಾಂ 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 ಸರ್.
ಅಂದ್ರೆ ಭೂಮಿ ಒಂದು ಭಾಳ ಅದಕ್ಕೆ ಸುಮ್ಮ ಅದನ್ನ ಹೊಡ್ಯಾರ ಆಗ್ಲಿಕ್ಕೆ ಕೊಡತ್ತಿದ್ದು ಉದ್ದೇಶ ಸರ.
ಹಾಂ, ಓಕೆ ಸರ್, ಓಕೆ ಸರ್. ಹೊಳ್ಳಿ ಸರ, ಇದು ಲೊಕೇಶನ್ ಎಲ್ಲಿ ಬರುತ್ತೆ ರೀ?
ಹಾಂ. ಇದು ಬೆಳಗಾಂ ಡಿಸ್ಟಿಕ್ ಬರುತ್ತೆ ಸರ್ ಅದು. ಬೆಳಗಾಂ ಡಿಸ್ಟಿಕ್, ಸವದತ್ತಿ ತಾಲೂಕು, ಮುನ್ನೋಳಿ ಅಂತ ಊರು ಸರ.
ಮನಗೂಳಿಯಾಗ ಬರುತ್ತಲ್ಲ ರೀ?
ಹಾಂ ಸರ್, ಹಾಂ ಸರ್.
ಓಕೆ ಓಕೆ ಸರ್. ಹೊಳ್ಳಿ ಪ್ರೈಸ್ ಏನಾಯ್ತು ಸರ್ ಇದ್ರ ಫೈನಲ್ ಆಗಿ ರೀ?
ಪ್ರೈಸ್ 90 ಹೇಳ್ತೀನಿ ಸರ್. ನಾ ಇನ್ನೂ ಅದೇನು ಸುಮ್ಮ ಹೊಡ್ಯಾರ್ಲಿಕ್ಕ ಇದು ಮಾಡೀನಿ ಸರ.
ಹಾಂ ಹಾಂ ಸರ್.
ಏನು ಇನ್ನೂ ಒಂದು 2-3 ಸಾವಿರ ರೂಪಾಯಿ ಕಡಿಮೆ, ಹೆಚ್ಚು ಕಡಿಮೆ ಮಾಡ್ಕೊಂಡು ಸರ್, ಒಂದು 2-3 ಸಾವಿರ.
ಹಾಂ, ಆಯ್ತು ಆಯ್ತು ಸರ್, ಹಾಕಿರ್ತೀನಿ ತಗೋರಿ ಸರ್. ಹಂಗಾರೆ ಸೇಲ್ ಆಗುತ್ತಲ್ಲ ಸರ್ ನಿಮ್ಮ ಗಾಡಿ?
ಹಾಂ, ಆಯ್ತು.
ಜಲ್ದಿ ಸೇಲ್ ಆಗುತ್ತೆ, ಒಂದು ವಾರ ಒಳಗೆ ಸೇಲ್ ಆಗುತ್ತೆ ರೀ.
ನೋಡಿದ್ರೆ ಪವರ್ ಟಿಲ್ಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಂಡ್ರೆ ನಾವು ಬೆಲೆ ಕೂಡ ತುಂಬ ಕಡಿಮೆ ಬೆಲೆಯಲ್ಲೇ ಹೇಳಿದ್ದಾರೆ. ಕೇಳಿಸ್ಕೊಂಡ್ರೆ ಬೆಲೆಯೂ ಕೂಡ ಮಾಡಲ್ ಕೂಡ ಕೇಳಿಸ್ಕೊಂಡ್ರಿ. ಹಾಗಾದರೆ ತಡ ಮಾಡದೆ ಈಗಲೇ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾಲಕರಿಗೆ ಮಾತಾಡ್ಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಲಿ, ಎತ್ತುಗಳಾಗಲಿ, ಮೊಬೈಲ್ಗಳಾಗಲಿ, ಯಾವುದೇ ಸಾಮಾನುಗಳಾಗಲಿ, ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ವಾಹನಗಳ ಮಾರಾಟ ಮಾಡೋದಿದ್ದರೆ ನೇರವಾಗಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಲಾಸ್ಟ್ 8310319664 ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ವಾಟ್ಸಪ್ ನಂಬರಿಗೆ ಇಮೇಜ್ ಸೆಂಡ್ ಮಾಡಿಬಿಟ್ಟು ನಿಮ್ಮ ಮನೇಲಿ ಕುಂತು ನಿಮ್ಮ ಗಾಡಿಗಳನ್ನು ಮಾರಾಟ ಮಾಡ್ಬೋದು. ಹಾಗೆ ಇನ್ನೊಂದು ಏನು, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ಗಾಡಿ ಇಷ್ಟ ಆಗಿತ್ತಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಯಾವಾಗಲೂ ಕೊಂಡುಕೊಳ್ಳಿ. ಗಾಡಿ ತೊಗೊಳಕ್ಕಿಂತ ಮುಂಚಿತವಾಗಿ ಸರಿಯಾಗಿ ಗಾಡಿಗಳನ್ನ ಚೆಕ್ ಮಾಡಿ ಅಂತ ಹೇಳ್ತಾ, ತುಂಬ ಜನ ಕಾಲ್ ಮಾಡ್ತಾ ಇದ್ದೀರಾ ಗಾಡಿ ನಂಬರ್ ಬೇಕಂತ. ಗಾಡಿ ನಂಬರಲ್ಲೇ ಕೆಳಗಡೆ ಇರುತ್ತೆ ವಿಡಿಯೋಗಳಿಗೆ, ಆ ನಂಬರಿಗೆ ಕಾಲ್ ಮಾಡಿಬಿಟ್ಟು ನೀವು ಮಾತಾಡ್ಬೋದು. Okay friend, thank you for watching.